ನೀವು ಕೂಡ ವಿದ್ಯಾರ್ಥಿಗಳು ಹಳೆಯದೆಲ್ಲ ತಿಳ್ಕೊಳ್ಳಿ. ಈ ಪುಸ್ತಕದಲ್ಲಿ ಓದಿದ್ರೆ ನಿಮ್ಗೆ ಹೆಚ್ಚು ಕಡಿಮೆ ಆ, ನಮ್ಮ ಜನಾಂಗದ ಸುಮಾರು ಇತಿಹಾಸ ಸಿಗ್ತದೆ. ಇನ್ಫ್ಯಾಕ್ಟ್ ನೆಕ್ಸ್ಟ್ ಯೋಜನೆ ನಂದಿರೋದು, ನನಗೆ ಆಶ್ಚರ್ಯ ಆಯಿತು. ಯಾರನ್ನಾರು ಇಲ್ಲಿ ಸ್ಕಾಲರ್ಶಿಪ್ ಕೊಟ್ಟರು ಕೇಳಿದ್ರೆ ಮಳವಳ್ಳಿ ತಾಲೂಕು ಅಂದರೆ ಅಲ್ಲೇ ಎಷ್ಟೋ ಅರಸುಗಳ ಮನೆ ಇದೆ. ಆ ಊರುಗಳು ಎಷ್ಟು ಊರುಗಳಿದ್ದಾವೆ ಅಂದರೆ ನನಗೆ ಹೇಳೋಕ್ಕೆ ಅಸಾಧ್ಯ. ಅಫ್ಕೋರ್ಸ್ ಸಂಖ್ಯೆ ಕಡಿಮೆಯೇ ಇರ್ಬೋದು, ಮೇ ಬಿ ಅರೌಂಡ್ ನಾನು ನಾನಾರು ಅನ್ಕೋತೀನಿ ಒಂದು ಲಕ್ಷ ಹತ್ರ ಆಗ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ಅದನ್ನು I want to next ಪುಸ್ತಕದಲ್ಲಿ ಏನು ಅಂದರೆ, ಅದರಿಂದ ನಿಮಗೆ ನಿಮ್ಮ ನಾಲೆಡ್ಜ್ is power ಅಂತ, ಆ ನಾಲೆಡ್ಜ್ ಇರಬೇಕು, ಅದಿದ್ರೇ ಎಲ್ಲ ಜೀವನ ಉತ್ತಮ ಆಗ್ತಕ್ಕಂಥದ್ದು. ಇಷ್ಟು ಹೇಳಿ ನನಗೆ ಮತ್ತೊಮ್ಮೆ ನಮ್ಮ ಆದಿಚುಂಚನಗಿರಿ ಮಠ ಸ್ವಾಮಿಗಳು ಬಂದಿರೋದು ನನಗೆ ತುಂಬ ಸಂತೋಷ. ಇನ್ಫ್ಯಾಕ್ಟ್ ಮೊನ್ನೆ ಏನಾಯಿತು ಅಂದರೆ, ಜೆ ಎಸ್ ಎಸ್ ಸ್ವಾಮಿಗಳನ್ನು ಕರೆದೆ, ಈ ನಿರ್ಮಲಾನಂದ ಸ್ವಾಮಿಗಳು ಕರೆದೆ. ಅವ್ರು ಏನು ಹೇಳಿದ್ರು ಗೊತ್ತಾ? ನನಗೆ ಒಂದು ಡೇಟ್ ಒಂಚೂರು ವ್ಯತ್ಯಾಸ ಮಾಡಿಕೊಡ್ತೀರಾ, ನಾನು ಬರ್ತೀನಿ, ಇಬ್ಬರು ಬರ್ತೀನಿ ಅಂತ ಹೇಳಿದ್ರು. ಅದು ಕೇಳಿದೆ ನಾನು, ಇಬ್ಬರನ್ನೂ ನಾನು ಕರಿತೀನಿ, ನಿಮ್ಮ ನಿಮ್ಮ ಡೇಟ್ನೇ ಕೇಳ್ಬಿಟ್ಟು ನಾನು ಮಾಡ್ತೀನಿ, ಮೊದಲೇ ಫಿಕ್ಸ್ ಮಾಡಿಬಿಟ್ಟು ನಿಮ್ಮನ್ನು ಕರೆಯೋಕ್ಕೆ ಬರಲ್ಲ.
ಇನ್ಫ್ಯಾಕ್ಟ್ ನನಗೆ ಈ ರಾಜಕೀಯದ ವ್ಯವಹಾರ ನನಗೆ ಗೊತ್ತಿಲ್ಲ. ನಾನು ಯಾವತ್ತೂ ಸುಧಾ ಒಳ್ಳೆಯ ಸ್ಥಾನದಲ್ಲಿ ಗೌರ್ಮೆಂಟ್ ಸರ್ವಿಸ್ ಇದ್ದರೂ ಸುಧಾ ನಾನು ಯಾವುದೇ ರಾಜಕೀಯ ವ್ಯಕ್ತಿಗಳ ಜೊತೆ ಸಂಬಂಧ ಬೆಳೆಸ್ಕೊಂಡಿಲ್ಲ, ನನಗದಾಗಲೂ ಇಲ್ಲ. ಸೊ ಹಾಗಾಗಿ ನಾನು ದೇವರಾಜ್ ವಿಚಾರದಲ್ಲಿ ಒಂದೆರಡು ಮಾತು, ಏಕೆ ಅಂದರೆ ಗೊತ್ತಿರೋದೇ, ನಾನು ದೇವರಾಜ್ನು ಜಾಸ್ತಿ ಮಾತಾಡ್ತಿಲ್ಲ, ನಾನು ಹೋಗಲಿಲ್ಲ ಯಾರ ಹತ್ರ, ಅವ್ರ ಹತ್ರ ಜಾಸ್ತಿ ಹೋಗಲ್ಲ ನಾನು. ನಾನು ಒಂದು ಸಲ ನೈನ್ಟೀನ್ ಸೆವೆಂಟಿ ಏಯ್ಟ್ನಲ್ಲಿ ನಾನು ನಮ್ಮ ಫ್ಯಾಮಿಲಿ ಎಲ್ಲ ಆ, ಶ್ರೀನಗರಕ್ಕೆ ಹೋಗ್ತಾ, ಅದು ಏನು ಕಾರ್ನಲ್ಲಿ, ಇಲ್ಲಿಂದ ಅಂಬಾಸಿಡರ್ ಕಾರ್ನಲ್ಲಿ ವೆಂಟ್ ಟು ಶ್ರೀನಗರ್ ಥ್ರೂಔಟ್. ಏನು ಇಲ್ಲಿಂದ ಶ್ರೀಶೈಲ, ಶ್ರೀಶೈಲ ಟು ಮಹಾರಾಷ್ಟ್ರ, ಮಹಾರಾಷ್ಟ್ರದಿಂದ ಉಜ್ಜಯಿನಿ, ಆ, ಎಲ್ಲ ಈ ಥರ ಹೋಗಿ ಎಲ್ಲ ಉಜ್ಜಯಿನಿ ಎಲ್ಲ ಆಯಿತು. ಈಗ ಡೆಲ್ಲಿ ಹೋಗಿ, ಡೆಲ್ಲಿಯಿಂದ ಇದು ಆ, ಪಂಜಾಬು, ಪಂಜಾಬಿಂದ ಶ್ರೀನಗರ, ಶ್ರೀನಗರ ತಂದು ಹೋಗಿ ವಾಪಸ್ ಬಂದ್ವಿ ಅಂಬಾಸಿಡರ್ ಕಾರಲ್ಲಿ.
ಹಿತೇಶ್ ಬೇಗ ಬರಬೇಕು, ಹೆಸರು ಹೇಳ್ತಿದ್ದಂಗೆ ಬೇಗ ಬರಬೇಕು. ಎಲ್ಲಿರಿ? ಒಂದು ಹತ್ತತ್ತು ಜನ ಒಂದೊಂದು ಒಂದು ಗ್ರೂಪ್ ಫೋಟೋ ಹೊಡೆಯೋಣ. Bhavitha S M R S, Bhavitha S M R S. ಇವರೆಲ್ಲ first year P U C ಓದ್ತಾ ಇರೋ ಮಕ್ಕಳು.